ಕಡಿಮೆ ಪ್ರೈಸ್ಗೆ, ರೀಸನಬಲ್ ಪ್ರೈಸ್ಗೂ ಕೂಡ ಕೊಡ್ತಾ ಇದ್ದಾರೆ. ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸುಮಾರು ಜನ ಕೂಡ ತಗೊಂಡಿದ್ದಾರೆ, ಒಳ್ಳೆ ರಿವ್ಯೂ ಕೂಡ ಇದೆ. ಬಟ್ ಇದರಲ್ಲೂ ಕೂಡ ಅಷ್ಟೇ ನೋಡ್ಕೊಂಡು ತಗೊಳ್ಳಿ. ಸ್ಯಾರಿ ಮೆಟೀರಿಯಲಲ್ಲೂ ಕೂಡ ಅಷ್ಟೇ ಶೈನಿಂಗ್ ಇದೆ, ಹಾಗೆ ಬಾರ್ಡರ್ ಕೂಡ ಅಷ್ಟೇ ತುಂಬ ಶೈನಿಂಗ್ ಇದೆ. ಈ ಒಂದು ಸ್ಯಾರಿಯಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಎಷ್ಟು ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ್ಯಸ್ ಯೂಶುವಲ್ 3 ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. 3 ಆರ್ಡರ್ಸ್ಗಳು ಕೂಡ ಅಷ್ಟೇ ಮೋಸ್ಟ್ ಟ್ರೆಂಡಿಂಗ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಮೀಶೋದಲ್ಲಿ ಈ 3 ಆರ್ಡರ್ಸ್ಗಳು ಕೂಡ ಸುಮಾರು ಸೇಲ್ ಕೂಡ ಆಗ್ತಾ ಇದೆ ಈ ಒಂದು ಆರ್ಡರ್ಸ್ಗಳು. ಸೊ ಯಾವ್ಯಾವುದು ಯಾವ ಥರ ಬಂದಿದೆ ಆಲ್ರೆಡಿ ತಮ್ನೇಲಲ್ಲೂ ಕೂಡ ನೋಡ್ಕೊಂಡು ಬಂದಿರ್ತೀರ. ಬಟ್ ಫುಲ್ ಡೀಟೇಲ್ಸ್ ಆಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ರೆ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಮೊದಲನೇದಾಗಿ ಆರ್ಡರನ್ನು ನೋಡೋದಕ್ಕೂ ಮುಂಚೆ ಇವಾಗ ನಾನು ವೇರ್ ಮಾಡಿರುವಂಥ ಸ್ಯಾರಿ ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಈ ಒಂದು ಸ್ಯಾರಿಯ ರಿವ್ಯೂವನ್ನು ಕೂಡ ನಾನು ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಎಷ್ಟು ರೂಪಾಯಿ, ತುಂಬ ಅಂದರೆ ತುಂಬಾ ಕಡಿಮೆ ಪ್ರೈಸ್ ಇದೆ. ಎಷ್ಟು ಪ್ರೈಸ್ ಇದೆ ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕು. ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ವಿಡಿಯೋನ ನೋಡಿ ಪರ್ಚೇಸ್ ಮಾಡಿ. ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಸ್ಯಾರಿ ರಿವ್ಯೂ ಮಾಡಿರುವಂಥ ವಿಡಿಯೋ ಲಿಂಕನ್ನು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಮೊದಲನೇದಾಗಿ ಬುಕ್ ಮಾಡಿರುವಂಥ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರು ಆನ್ಲೈನ್ ಶಾಪಿಂಗ್ನಲ್ಲಿ, ಅದರಲ್ಲೂ ಮೀಶೋದಲ್ಲಿ ಈ ಒಂದು ಆರ್ಡರ್ಸ್ಗಳು ಯಾವ ಥರ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ನಾವೇನೋ ಬುಕ್ ಮಾಡಿರ್ತೀವಿ, ಬಟ್ ಮನೇಲಿ ಬಂದಮೇಲೆ ಉಗಿತಾರಲ್ಲ, ಅದಕ್ಕೋಸ್ಕರನಾದರೂ ಈ ರೀತಿಯ ರಿವ್ಯೂಸನ್ನು ನೋಡಿ ತಗೊಳ್ಬೇಕು. ಸೊ ಬಂದಿರೋಂಥ ಆರ್ಡರ್ ಯಾವ ಥರ ಇದೆ ಅಂತ ತೋರಿಸ್ಬಿಡ್ತೀನಿ ಫಸ್ಟು. ಸೊ ನೋಡ್ತಾ ಇದ್ದೀರಲ್ವ, ಆರ್ಡರು ನಾನು ಬುಕ್ ಮಾಡಿರೋ ಹಾಗೆ ಸೇಮ್ ಪ್ರಾಡಕ್ಟ್ ಬಂದಿದೆ, same colour, same fabric, Dola silk fabric. ಇದು ಫ್ಯಾಬ್ರಿಕ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಸ್ಮೂತಾಗಿ ಕೂಡ ಇದೆ, ಕಂಫರ್ಟಬಲು ವೇರ್ ಮಾಡೋದಕ್ಕೂ ಕೂಡ. ಸೊ ಈ ಒಂದು ಸ್ಯಾರಿಯನ್ನು ಇಷ್ಟೊಂದು ಕಡಿಮೆ ಪ್ರೈಸ್ಗೆ, ರೀಸನಬಲ್ ಪ್ರೈಸ್ಗೂ ಕೂಡ ಕೊಡ್ತಾ ಇದ್ದಾರೆ. ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಒಂದು ಆರ್ಡರನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ಬೇಕು ಅಂತ ಹೇಳಿದ್ರೆ ನಿಮಗೆ ಬೇಕಾದಂಥ ಕಲರ್ಸನ್ನು ಬುಕ್ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿರುವಂಥ ಸ್ಯಾರಿ ಇದು ಮೀಶೋದಲ್ಲಿ. ಸೊ ಇದನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸ್ಯಾರಿದು ಮೇಲ್ಗಡೆ ಬಾರ್ಡರ್ ಬಂದು ಈ ಟೈಪಲ್ಲಿ ಇದೆ, ನೋಡ್ತಾ ಇದ್ದೀರಲ್ಲ. ಸ್ಯಾರಿದು ಮೇಲ್ಗಡೆ ಬಾರ್ಡರ್ ಈ ರೀತಿ ಸಣ್ಣದಾದಂಥ ಬಾರ್ಡರು ಸ್ವಲ್ಪ. ಹಾಗೆಯೇ ಸ್ಯಾರಿದು ಬಾಡಿ ಪೂರ್ತಿ ಇದೇ ರೀತಿಯಾದಂಥ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಹಾಗೆಯೇ ಸ್ಯಾರಿದು ಕೆಳಗಡೆ ಬಾರ್ಡರ್ ಈ ರೀತಿಯಲ್ಲಿದೆ ನೋಡಿ, ಇಷ್ಟು ದೊಡ್ಡ ಬಾರ್ಡರು, ತುಂಬ ಚೆನ್ನಾಗಿದೆ. ಎಷ್ಟೋ ಜನಕ್ಕೆ ಈ ರೀತಿಯಾದಂಥ ಸ್ಯಾರಿಗಳನ್ನ ಸರ್ಚ್ ಮಾಡ್ತಾ ಇರ್ತಾರೆ, ಬಟ್ ಯಾವ ಥರ ಬರುತ್ತೋ ಇಲ್ವೋ ಅನ್ನೋ ಡೌಟು ಆನ್ಲೈನ್ಗಳಲ್ಲಿ. ಅದು ಆ್ಯಪ್ಗಳಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಸ್ವಲ್ಪ ಮುಂಜಾಗ್ರತೆಯಿಂದಲೇ ಪರ್ಚೇಸ್ ಮಾಡಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ. ಸ್ಯಾರಿ ಬಾಡಿ ಪೂರ್ತಿ ಇದೆ, ಒಂದು ಡಿಸೈನ್ ಇದೆ.
ಹಾಗೆ ಸ್ಯಾರಿಯ ಸೆರಗು ಬಂದು ಈ ಥರದಲ್ಲಿದೆ, ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಸೆರಗು ಬಂದು ಈ ಟೈಪಲ್ಲಿದೆ. ಸೊ ನೋಡ್ತಾ ಇದ್ದೀರಲ್ವ ಸ್ಯಾರಿ ಲುಕ್ಕು ಯಾವ ಥರ ಇದೆ ಅಂತ. ವೇರ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಗೆ ಬ್ಲೌಸ್ ಮೆಟೀರಿಯಲ್ ಬಂದು ಈ ಕಲರಲ್ಲಿ ಕಳಿಸ್ಕೊಟ್ಟಿದ್ದಾರೆ, ಅಂದರೆ ಡಾರ್ಕ್ ಪಿಂಕಲ್ಲಿ ಬಂದಿದೆ. ಈ ಒಂದು ಸ್ಯಾರಿಯ ಬ್ಲೌಸ್ ಮೆಟೀರಿಯಲನ್ನು ಕೂಡ ನಾನು ಆಲ್ರೆಡಿ ಕಟ್ ಮಾಡಿದ್ದೀನಿ. ಬಟ್ ಬ್ಲೌಸ್ ಮೆಟೀರಿಯಲ್ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗ್ತಾ ಇಲ್ಲ. ಸೊ ಅದಕ್ಕಾಗಿ ನಿಮಗೆ ಬ್ಲೌಸ್ ಮೆಟೀರಿಯಲ್ ಈ ಒಂದು ಕಲರಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ಬ್ಲೌಸ್ ಮೆಟೀರಿಯಲ್ ಕೂಡ. ಸೊ ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ ನೀವು 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು. ಕೊಟ್ಟಿರುವಂಥ ಕಾಸ್ಟ್ಗೆ ತಕ್ಕನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ರೀಸನಬಲ್ ಪ್ರೈಸು. ಸೊ ಈ ಒಂದು ಆರ್ಡರನ್ನು ನೋಡಿದ್ರಲ್ವ. ನೆಕ್ಸ್ಟ್ ಒಂದು ಆರ್ಡರ್ ಯಾವುದು ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಸೊ ಬಂದಿರೋಂಥ ಆರ್ಡರ್ ಯಾವ ಥರ ಇದೆ ಅಂತ ಹೇಳಿದ್ರೆ, ಈ ಒಂದು ಆರ್ಡರನ್ನು ಬುಕ್ ಮಾಡಿ ನಾನು ಆಲ್ರೆಡಿ ಒಂದು 2 ಇಯರ್ಸ್ ಆದರೂ ಯೂಸ್ ಮಾಡಿದ್ದೀನಿ. ಈ ಒಂದು ಬ್ಯಾಂಗಲ್ ಸೆಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಒಂದು ಬ್ಯಾಂಗಲ್ ಸೆಟ್ಟು ಮೀಶೋದಲ್ಲಿ ತುಂಬ ಟ್ರೆಂಡಿಂಗ್ ಆಗಿರುವಂಥ ಬ್ಯಾಂಗಲ್ ಸೆಟ್ಟು, ಸುಮಾರು ಜನ ಕೂಡ ತಗೊಂಡಿದ್ದಾರೆ, ಒಳ್ಳೆ ರಿವ್ಯೂ ಕೂಡ ಇದೆ. ಬಟ್ ಇದರಲ್ಲೂ ಕೂಡ ಅಷ್ಟೇ ನೋಡ್ಕೊಂಡು ತಗೊಳ್ಳಿ. ಕೆಲವೊಂದು ಪ್ರಾಡಕ್ಟು ಚೆನ್ನಾಗಿದ್ರು, ರೇಟಿಂಗ್ಸ್ ಇದ್ರೂ ಕೆಲವೊಂದು ಪ್ರಾಡಕ್ಟ್ಸು ಚೆನ್ನಾಗಿ ಬರೋದಿಲ್ಲ. ಸೊ ಈ ರೀತಿಯ ರಿವ್ಯೂಸನ್ನು ನೋಡಿ ನಾವು ಕೊಡುವಂಥ ಲಿಂಕ್ ಮುಖಾಂತರ ನೀವು ಪರ್ಚೇಸ್ ಮಾಡೋದ್ರಿಂದ ನಾವು ತಗೊಂಡಂಥ same product, same fabric, same ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಸೊ ಯೋಚನೆ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ, ಕ್ವಾಲಿಟಿ ಅಂತೂ ಮಸ್ತಾಗೇ ಬರುತ್ತೆ. ಸೊ ಆರ್ಡರ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಆಲ್ರೆಡಿ ಓಪನ್ ಮಾಡಿ ನಾನು ಒಂದು ಆರ್ಡರ್ನ ಯೂಸ್ ಮಾಡಿ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಈ ಒಂದು ಬ್ಯಾಂಗಲ್ಸಲ್ಲಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಈ ರೀತಿ ಹ್ಯಾಂಗಿಂಗಲ್ಲಿ ಇರೋವಂಥ bangles ಗೊತ್ತಾಗ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ ಈ ರೀತಿಯ ಒಂದು ಆರ್ಡರು. ಒಂದ್ಸಲ ಟ್ರೈ ಮಾಡಿ. ಎಲ್ಲರೂ ಕೂಡ ಕೇಳ್ತಾರೆ ಎಲ್ಲಿ ತಗೊಂಡ್ರಿ, ಎಷ್ಟು ಚೆನ್ನಾಗಿದೆ ಅಲ್ಲ ಆರ್ಡರು ಅಂತ. ಸೊ ಈ ಒಂದು ಬ್ಯಾಂಗಲ್ ಸೆಟ್ಟನ್ನು ಹ್ಯಾಂಗಿಂಗ್ ಇದೆಯಲ್ಲ, ಈ ರೀತಿಯಾದಂಥ ಸಿಂಗಲ್ ಪೀಸನ್ನು ಕೂಡ ನೀವು ಹಾಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ಗಳಿಗೂ ಕೂಡ ವೇರ್ ಮಾಡ್ಬೋದು, ಇಲ್ಲ ಯಾವುದೇ ಸ್ಯಾರೀಸ್ಗಳಿಗೂ ವೇರ್ ಮಾಡ್ತೀನಿ ಅಂತ ಹೇಳಿದ್ರು ಸೆಟ್ಟನ್ನು ಫುಲ್ ವೇರ್ ಮಾಡ್ಬೋದು. ಇಲ್ಲ ಇದೇ ಒಂದು ಬ್ಯಾಂಗಲ್ಸನ್ನು ನೀವು ಬೇರೆ ಬ್ಯಾಂಗಲ್ಸ್ಗಳ ಜೊತೆ ಮ್ಯಾಚ್ ಕೂಡ ಮಾಡಿ ಹಾಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ವೇರ್ ಮಾಡಿರೋವಂಥ ಸ್ಯಾರಿಗೂ ಕೂಡ ಈ ಒಂದು ಬ್ಯಾಂಗಲ್ಸ್ ಮ್ಯಾಚ್ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ರೆಡ್ ಕಲರ್ ಕಾಂಬಿನೇಷನಲ್ಲಿ ಬಂದಿರೋಂಥ ಸ್ಯಾರಿಗಳಿಗೆ ನೀವು ಧಾರಾಳವಾಗಿ ವೇರ್ ಮಾಡ್ಬೋದು, ತುಂಬ ಸೂಟಬಲ್ ಆಗಿ ಕೂಡ ಇರುತ್ತೆ. ಒಂದು ಪ್ರೈಸ್ಗೆ ಬಂದಿರೋಂಥ ಆರ್ಡರು ತುಂಬ ಚೆನ್ನಾಗಿದೆ, ವರ್ತಬಲು, ರೀಸನಬಲ್ ಪ್ರೈಸ್ ಕೂಡ. ಮೀಶೋದಲ್ಲಿ ಎಷ್ಟೋ ಒಂದು ಆರ್ಡರ್ಸ್ಗಳು ಹೊರಗಡೆ ಅಂಗಡಿಗಳಿಗಿಂತ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಸೊ ನೋಡ್ಕೊಂಡು ತಗೊಳ್ಳಿ, ಅದರಲ್ಲೂ ಕೂಡ ಮೋಸ ಆಗುತ್ತೆ, ಬಟ್ ಮೋಸ ಹೋಗಬೇಡಿ ಅಷ್ಟೇ. ಈ ಒಂದು ಬ್ಯಾಂಗಲ್ಸಲ್ಲೂ ಅಷ್ಟೇ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ಗಳು ಬೇಕೋ ಆ ಒಂದು ಕಲರ್ಸ್ಗಳನ್ನು ನೋಡಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ಆರ್ಡರು. ನೆಕ್ಸ್ಟ್ ಒಂದು ಆರ್ಡರ್ ಯಾವುದು ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರನ್ನು ಬುಕ್ ಮಾಡಿ.
ನಾನು ಬುಕ್ ಮಾಡಿದಂಥ ಕಲರ್ ಬಂದು ಗ್ರೀನ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ನು. ಬಟ್ ಅದು ಔಟ್ ಆಫ್ ಸ್ಟಾಕ್ ಆಗಿರೋದ್ರಿಂದ ನಿಮಗೆ ರೆಫರೆನ್ಸ್ಗೆ ಬೇರೆ ಒಂದು ಇಮೇಜನ್ನು ಆ್ಯಡ್ ಮಾಡಿದ್ದೀನಿ. ಬಟ್ ನನಗೆ ಸೇಮ್ ಕಲರ್ ಬಂದಿದೆ. ಅಷ್ಟೇ ಅಲ್ಲದೆ ಇವಾಗ ನಾನು ಹಾಕಿದ್ದೀನಲ್ಲ ಸ್ಕ್ರೀನ್ಶಾಟು, ನಾನು ಬುಕ್ ಮಾಡಿರೋಂಥ ಸ್ಯಾರಿಯಲ್ಲಿ ಇರುವಂಥ ಕಲರ್ಸು, ನಾನು ಗ್ರೀನ್ ಬುಕ್ ಮಾಡಿದ್ದು ಅದೇ ಒಂದು ಸ್ಯಾರಿಯಲ್ಲಿ ಬೇರೆ ಕಲರ್ಸ್ಗಳು ಇರೋದನ್ನು ನಾನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೇಮ್ ಫ್ಯಾಬ್ರಿಕ್ಕು, ಸೇಮ್ ಮೆಟೀರಿಯಲ್ ಕೂಡ.
ಸೊ ಕಲರ್ ಚೇಂಜಸ್ ಇದೆ ಅಷ್ಟೇ, ಬಟ್ ನಾನು ಬುಕ್ ಮಾಡಿದಂಥ ಕಲರ್ ಇರಲಿಲ್ಲ. ಸೊ ಔಟ್ ಆಫ್ ಸ್ಟಾಕ್ ಆಗಿತ್ತು.
ಸೊ ಬಂದಿರೋಂಥ ಆರ್ಡರ್ ಯಾವ ಥರ ಇದೆ ಅಂತ ಹೇಳಿದ್ರೆ, ಸೊ ಆಲ್ರೆಡಿ ಅದನ್ನು ಓಪನ್ ಮಾಡಿ ಇಟ್ಟಿದ್ದೀನಿ, ಬಟ್ ಅದೇ ಬ್ಲೌಸನ್ನು ಕಟ್ ಮಾಡಿಲ್ಲ. ಸೊ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಸ್ಯಾರಿ ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇದೆ. ಸೊ ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ, ಸೇಮ್ ಶೈನಿಂಗ್ ಇದೆ ಸ್ಯಾರಿಯಲ್ಲಿ. ಈ ಒಂದು ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಸ್ಯಾರಿ ಫುಲ್ ಯಾವ ಥರ ಇದೆ ಅಂತ. ಸ್ಯಾರಿ ಸ್ಟಾರ್ಟಿಂಗ್ ಬಂದು ಈ ಟೈಪಲ್ಲಿ ಇದೆ. ಹಾಗೆಯೇ ಸ್ಯಾರಿಯ ಬಾರ್ಡರು ಮೇಲ್ಗಡೆ ಈ ಥರ ಇದೆ, ಅಂದರೆ ಚಿಕ್ಕ ಬಾರ್ಡರ್ ಇದೆ ಮೇಲ್ಗಡೆ. ಹಾಗೆಯೇ ಸ್ಯಾರಿಯ ಪ್ಲೀಟ್ಸ್ ಎಲ್ಲ ಹಾಕೋ ಹತ್ರ ಈ ರೀತಿಯಾಗಿ ದೊಡ್ಡ ಬಾರ್ಡರ್ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ದೊಡ್ಡ ಬಾರ್ಡರ್ ಇದೆ. ಸ್ಯಾರಿ ಬಾಡಿ ಪೂರ್ತಿ ಇದೇ ಕಲರ್ ಶೈನಿಂಗ್ ಆಗಿದೆ ಸ್ವಲ್ಪ. ಇದು ಕಾಟನ್ ಸಿಲ್ಕು ಫ್ಯಾಬ್ರಿಕ್ ಬಂದು ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ನೋಡ್ತಾ ಇದ್ದೀರಲ್ವ, ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸ್ಯಾರಿ ಮೆಟೀರಿಯಲಲ್ಲೂ ಕೂಡ ಅಷ್ಟೇ ಶೈನಿಂಗ್ ಇದೆ, ಹಾಗೆ ಬಾರ್ಡರ್ ಕೂಡ ಅಷ್ಟೇ ತುಂಬ ಶೈನಿಂಗ್ ಇದೆ. ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸು ರನ್ನಿಂಗ್ ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ. ಸೇಮ್ ಸ್ಯಾರಿಯಲ್ಲಿರೋ ಹಾಗೇ ಬ್ಲೌಸ್ ಕೂಡ ಇದೆ. ಒಂದು ಸ್ಯಾರಿಯಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ಕುಚ್ಚು ಕೂಡ ಇದೆ. ಸೊ ತೋರಿಸ್ತೀನಿ ನೋಡಿ. ಸ್ಯಾರಿಯ ಸೆರಗು ಈ ಥರದಲ್ಲಿ ಇದೆ, ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಸೆರಗು ಇದು. ಈ ರೀತಿಯಾದಂತಹ ಕುಚ್ಚು ಕೂಡ ಸ್ಯಾರಿನಲ್ಲಿ ಇದೆ. ಸೊ ನೋಡಿದ್ರಲ್ವ, ಸ್ಯಾರಿಯ ಕುಚ್ಚು ಕೂಡ ಈ ಥರ ಇದೆ. ಈ ಒಂದು ಸ್ಯಾರಿಯನ್ನು ತಗೊಂಡ್ರೆ ನೀವು ಕುಚ್ಚನ್ನು ಕೂಡ ಹಾಕೋ ಅವಶ್ಯಕತೆಯೇ ಇಲ್ಲ. ಸೊ ನೋಡಿದ್ರಲ್ವ, ಈ ಮೂರು ಆರ್ಡರ್ಸ್ಗಳು ಕೂಡ ವರ್ತಬಲ್ಲು. ಈ ಒಂದು ಮೂರು ಆರ್ಡರ್ಸ್ಗಳಿಗೂ ಕೂಡ 5 ಔಟ್ ಆಫ್ 5 ಅನ್ನೇ ರೇಟಿಂಗ್ಸನ್ನು ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.